ನಮಸ್ಕಾರ. ಮಾನ್ಯ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ರವರ ಏಕಸದಸ್ಯ ಆಯೋಗದ ಶಿಫಾರಸಿನಂತೆ ಹಾಗೂ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆಯ ಆದೇಶದಂತೆ ನಾವು ಇ ಗವರ್ನೆನ್ಸ್ನಲ್ಲಿ ಈ ಆ್ಯಪನ್ನು, ಈ ಎಂಟೈರ್ ಸರ್ವೆ ಎಕ್ಸಸೈಸನ್ನು ಮಾಡಲಿಕ್ಕೆ ಮೂರು ಮಾಡ್ಯೂಲ್ಗಳನ್ನು ತಯಾರು ಮಾಡ್ಕೊಂಡಿದ್ವಿ. ಅದರಲ್ಲಿ ಮೊದಲನೇದು, ಈ ಪ್ರತಿ ಸರ್ವೆಯನ್ನು ನಾವು ಮಾಡಲಿಕ್ಕೆ ಟೀಚರ್ಸನ್ನು ವೈಟ್ ಲಿಸ್ಟ್ ಮಾಡೋದು. ಅಂದರೆ ಯಾರು ಸರ್ವೆ ಮಾಡ್ತಾರೆ ಅವ್ರು ಮಾತ್ರ ಈ ಆ್ಯಪನ್ನು ಆ್ಯಕ್ಸೆಸ್ ಮಾಡಲಿಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಉಪವಿಭಾಗಾಧಿಕಾರಿಗಳಿಗೆ ಲಾಗಿನನ್ನು ಕೊಟ್ಟು ಅವ್ರ ಮೂಲಕ ಯಾರ್ಯಾರು ಟೀಚರ್ಸನ್ನು ಇದಕ್ಕೆ ನಿಯೋಜನೆ ಮಾಡ್ತಾರೆ ಅವರ ದೂರವಾಣಿ ಸಂಖ್ಯೆಗಳನ್ನು ತಗೊಂಡು ಕೇವಲ ಅವ್ರು ಮಾತ್ರ ಈ ಆ್ಯಪನ್ನು ಆ್ಯಕ್ಸೆಸ್ ಮಾಡೋ ರೀತಿ ನಾವು ಮಾಡಿದ್ದೇವೆ. ಈ ಆ್ಯಪ್ನಲ್ಲಿ ಮಲ್ಟಿಪಲ್ ನಾವು ವೇಸ್ ಆಫ್ ಐಡೆಂಟಿಫೈಯಿಂಗ್ ಯಾರು ಸರ್ವೆ ಕೊಡ್ತಿದ್ದಾರೆ. ಮೊದಲನೇದು ರೇಷನ್ ಕಾರ್ಡನ್ನು ನಾವು ಬೇಸ್ ಡಾಕ್ಯುಮೆಂಟಾಗಿ ತೊಗೊಂಡಿದ್ದೇವೆ. ಯಾಕೆಂದರೆ ನಮ್ಮ ಸರ್ಕಾರದಲ್ಲಿ ಎಲ್ಲ ನಮ್ಮ ಎಲ್ಲರ ಮಾಹಿತಿ ಕುಟುಂಬ ಡೇಟಾಬೇಸ್ ಅಂತ ಹೇಳಿ ನಮ್ಮ ಹತ್ರ ಒಂದು ಡೇಟಾಬೇಸ್ ಇದೆ. ಅದಕ್ಕೆ ಪ್ರೈಮರಿ ಐಡೆಂಟಿಫೈಯಿಂಗ್ ಡಾಕ್ಯುಮೆಂಟ್ ಬಂದು ರೇಷನ್ ಕಾರ್ಡ್. ಸೊ ಸುಮಾರು ನಮ್ಮ ಎಲ್ಲ ರೇಷನ್ ಕಾರ್ಡ್ ನಂಬರ್ಗಳನ್ನು ಹಾಕಿದ್ರೆ ಎಲ್ಲರ ಮಾಹಿತಿ ಅದರಲ್ಲಿ ಸಿಕ್ಕೇ ಸಿಗ್ತದೆ. ಸುಮಾರು ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ಜನರ ಮಾಹಿತಿ ರೇಷನ್ ಕಾರ್ಡ್ ಮೂಲಕನೇ ನಮಗೆ ಸಿಗ್ತದೆ. ಅದರಿಂದ ಪ್ರತಿ ಮನೆಗೆ ಹೋಗಿ ಅಲ್ಲಿ ರೇಷನ್ ಕಾರ್ಡ್ ಎಂಟರ್ ಮಾಡಿದ ತಕ್ಷಣ ಅಲ್ಲಿ ಮಾ ಅವರ ಬೇಸಿಕ್ ಇನ್ಫಾರ್ಮೇಷನ್, ಆ ಮನೇಲಿ ಎಷ್ಟು ಜನ ಸದಸ್ಯರಿದ್ದಾರೆ, ಅವರ ಹೆಸರೇನು, ವಯಸ್ಸು, ಅವ್ರು ಯಾವ್ದಾದ್ರು ಜಾತಿ ಪ್ರಮಾಣ ಪತ್ರ ತೊಗೊಂಡಿದ್ರೆ ಅದು ಕೂಡ ನಮಗೆ ಸಿಗ್ತದೆ. ಆದ್ದರಿಂದ ರೇಷನ್ ಕಾರ್ಡ್ ಮೂಲಕ ಫಸ್ಟ್ ಇದು ಮಾಡ್ತೇವೆ. ಯಾರ್ಯಾರಿಗೆ ರೇಷನ್ ಕಾರ್ಡ್ ಇಲ್ಲ ಅವ್ರಿಗೆ ಆಧಾರ್ ಕಾರ್ಡ್ ಮೂಲಕ ಕೂಡ ಈ ಸರ್ವೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಆಧಾರ್ ಕಾರ್ಡ್ ಮೂಲಕ ಕೂಡ ಇದು ಮಾಡ್ಬೋದು. ಈ ಎರಡೂ ಡಾಕ್ಯುಮೆಂಟ್ ಇಲ್ಲದೆ ಇದ್ದ ವ್ಯಕ್ತಿಗಳನ್ನು ಈ ಸರ್ವೆಯಲ್ಲಿ ಸೇರಿಸ್ಕೋಬೇಕು ಅಂತೇಳಿ ಎಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಎಲ್ಲರಿಗೂ ಈಗ ಆಲ್ರೆಡಿ ಸಂದೇಶ ಹೋಗಿದೆ. ಯಾರ್ಯಾರ ಹತ್ರ ಆಧಾರ್ ಕಾರ್ಡ್ ಇಲ್ಲ, ದಯವಿಟ್ಟು ನೀವು ಆಧಾರ್ ಎನ್ರೋಲ್ಮೆಂಟನ್ನು ಮಾಡ್ಕೊಳ್ಳಿ. ನಮ್ಮ ಗ್ರಾಮ ಒನ್ ಸೆಂಟರ್ ಇರ್ಬೋದು, ಕರ್ನಾಟಕ ಒನ್ ಸೆಂಟರ್ಗಳಿರ್ಬೋದು, ನಮ್ಮ A J S K centre ಇರ್ಬೋದು, ಎಲ್ಲೋಗಿ ಅವ್ರ ಆಧಾರ್ ಎನ್ರೋಲ್ ಎನ್ರೋಲ್ಮೆಂಟ್ ಮಾಡಿಕೊಂಡ್ರು immediately Aadhaar enrolment I D ಅಂತೇಳಿ ಕೊಡ್ತಾರೆ. ಅಂದರೆ ಹದಿನಾಲ್ಕು ಡಿಜಿಟ್ನ ನಂಬರ್ ಇರ್ತದೆ ಅದು. ಅದನ್ನು ಉಪಯೋಗಿಸ್ಕೊಂಡು ಕೂಡ ಈ ಸರ್ವೆಯಲ್ಲಿ ಅವರು ಭಾಗವಹಿಸ್ಬೋದು. ಈ ರೀತಿಯಾಗಿ ಯಾರು ಬೋಗಸ್ ಎಂಟ್ರಿಗಳನ್ನು ಆಗದಿರೋ ರೀತಿ ನಾವು ಈ ಆ್ಯಪ್ ಸರ್ವೆಯಲ್ಲಿ ನಾವು ಕ್ರಮವನ್ನು ವಹಿಸಿದ್ದೇವೆ. ಅದಾದ ನಂತರ ಪ್ರತಿ ಏನು ನಮಗೆ ಮಾಹಿತಿ ಬರ್ತದೆ ಇದನ್ನು ಭಾಳ ನೀಟಾಗಿ ಎನ್ಕ್ರಿಪ್ಟ್ ಮಾಡಿ ನಾವು ಸ್ಟೋರ್ ಮಾಡ್ತಾ ಇದ್ದೇವೆ. ಅದಲ್ಲದೆ ಸರ್ವರ್ನಲ್ಲಿ ಎರಡು ಬ್ಯಾಕಪ್ಪನ್ನು ಕೂಡ ನಾವು ಇದಕ್ಕೆ ಇಟ್ಕೋತಾ ಇದ್ದೇವೆ. ನಮ್ಮ Karnataka government controlled state data ಸೆಂಟರ್ನಲ್ಲಿ ಈ ಮಾಹಿತಿ ಇರ್ತದೆ, ಭಾಳ ಭದ್ರತೆಯಿಂದ ಇರ್ತದೆ. ಎಲ್ಲ ಸ್ಟ್ಯಾಂಡರ್ಡ್ ಇಂಟರ್ನ್ಯಾಷನಲ್ ಲೆವೆಲ್ ಸೇಫ್ಟಿ ಪ್ರೋಟೋಕಾಲನ್ನು ಕೂಡ ಇದರಲ್ಲಿ ನಾವು ಫಾಲೋ ಮಾಡಿದ್ದೇವೆ. ಮತ್ತು ಆ ಮಾಹಿತಿ ಕೇವಲ ಗೌರವಾನ್ವಿತ ನ್ಯಾಯಮೂರ್ತಿಗಳು ಬಿಟ್ಟು ಇನ್ಯಾರಿಗೂ ಆಕ್ಸೆಸ್ ಆಕ್ಸೆಸಬಲ್ ಮಾಡಿಲ್ಲ. ಅವ್ರು ಬಿಟ್ಟು ಇನ್ಯಾರೂ ಸರ್ವೆಯಲ್ಲಿ ಎಷ್ಟು ಜನ ಏನು ಕೊಟ್ಟಿದ್ದಾರೆ, ಏನು ಡೀಟೇಲ್ಸ್ ಇದೆ ಅನ್ನೋದು ಮಾನ್ಯ ನ್ಯಾಯಮೂರ್ತಿಗಳು ಬಿಟ್ಟು ಇನ್ಯಾರೂ ಅದನ್ನು ಆಕ್ಸೆಸ್ ಮಾಡದಿರೋ ರೀತಿ ನಾವು ಪ್ರೋಟೋಕಾಲನ್ನು ಎಸ್ಟಾಬ್ಲಿಷ್ ಮಾಡಿದ್ದೇವೆ. ಈಗ ಆಲ್ರೆಡಿ ನಾವು ನಿನ್ನೆ ಇವತ್ತು ನೋಡಿದ್ರೆ ಭಾಳಷ್ಟು ಸಕ್ hundred percent ninety eight to ninety nine percent ಭಾಳ ಸಕ್ಸಸ್ಫುಲ್ಲಾಗಿ ಎಲ್ಲರೂ ಆ್ಯಪನ್ನು ಯೂಸ್ ಮಾಡ್ತಿದ್ದಾರೆ. ನಿನ್ನೆ ನಾವು ಹನ್ನೆರಡೂವರೆ ಒಂದು ಗಂಟೆ ಮೇಲೆ ಲೈವ್ ಮಾಡಿರ್ತಕ್ಕಂಥದ್ದು. ನಿನ್ನೆ ಸಂಜೆ ಅಷ್ಟೊತ್ತಿಗೆ ಸುಮಾರು ಹನ್ನೊಂದು ಸಾವಿರದಿಂದ ಹನ್ನೊಂದು ಸಾವಿರದ ಆಸ್ಪಾಸು ಮನೆಗಳ ಸರ್ವೆ ಆಗಿದ್ದಾವೆ. ಇವತ್ತು ಬೆಳಗ್ಗೆ ನಾವು ನೋಡಿದ್ರೆ ಇವತ್ತು ಬೆಳಗ್ಗೆನೂ ಭಾಳ ಸ್ಮೂತಾಗಿ ಎಲ್ಲ ಕಡೆ ಸರ್ವೇಸ್ ಆಗ್ತಾ ಇದ್ದಾವೆ. ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಟೆಕ್ನಿಕಲ್ ಇಶ್ಯೂಸ್ ಬರ್ತಾ ಇರೋದಕ್ಕೆ ನಾವು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಹೆಲ್ಪ್ಲೈನನ್ನು ಸೆಟಪ್ ಮಾಡಿದ್ದೀವಿ ಕಮಿಷನರ್ನವರ ಮೂಲಕ. ಅಲ್ಲಿ ನಮ್ಮ ಟೆಕ್ನಿಕಲ್ ಟೀಮ್ ಕೂಡ ಕೂತಿದೆ. ಯಾರ್ಯಾರು ಟೆಕ್ನಿಕಲ್ ಇಶ್ಯೂಸನ್ನು ರೇಸ್ ಮಾಡ್ತಾ ಇದ್ದಾರೆ ಅಲ್ಲೇ ನಾವು ಆ ಎಲ್ಲ ಟೆಕ್ನಿಕಲ್ ಇಶ್ಯೂಸನ್ನು ಸಾಲ್ವ್ ಮಾಡ್ತಾ ಇದ್ದೇವೆ. ಮತ್ತು ಈ ಆ್ಯಪನ್ನ ಎಲ್ಲ ನಾವು ಡ್ರಾಪ್ ಡೌನ್ ಕ್ವಶ್ ಎಲ್ಲ ಕ್ವಶನ್ಗೂ ಡ್ರಾಪ್ ಡೌನ್ಗಳನ್ನು ಕೊಟ್ಟಿದ್ದೇವೆ. ಆದ್ದರಿಂದ ನಮ್ಮ ಶಿಕ್ಷಕರು ಯಾರೂ ಅಲ್ಲಿ ತುಂಬ ಹೊತ್ತು ಎಂಟ್ರಿ ಮಾಡಬೇಕು, ಪ್ರತಿಯೊಂದು ಕ್ವಶನ್ಗೂ ಆನ್ಸರನ್ನು ಟೈಪ್ ಮಾಡಬೇಕು ಅನ್ನೋದಿರಲ್ಲ. ಡ್ರಾಪ್ ಡೌನಲ್ಲೇ ಅವರು ಸೆಲೆಕ್ಟ್ ಮಾಡಿ ಆನ್ಸರ್ಸನ್ನು ಮಾಡ್ಬೋದು. ಸರ್ವೆ ಸ್ಟಾರ್ಟ್ ಮಾಡಬೇಕಾದ್ರೆ ಸರ್ವೆ ಯಾರು ಕೊಡ್ತಿದ್ದಾರೆ ಅವರ ಫೋಟೋವನ್ನು ತಗೋತಾ ಇದ್ದೇವೆ. ಸರ್ವೆ ಆದಮೇಲೆ ಕೂಡ ಅವರಿಂದ ಒಂದು ಕನ್ಸೆಂಟನ್ನು ತಗೋತಾ ಇದ್ದೇವೆ. ಅಂದರೆ ಈ ಸೈನ್ ಮೂಲಕ ಇರ್ಬೋದು, ಇಲ್ಲ ನಾವು ಆಲ್ರೆಡಿ ಪ್ರೀ ಪ್ರಿಂಟೆಡ್ ಫಾರ್ಮನ್ನು ಎಲ್ಲ ಸರ್ವೇಯರ್ಸ್ ಕೊಟ್ಟಿದ್ದೇವೆ, ಅವರಲ್ಲಿ ಸೈನ್ ಮಾಡಿ ಕೂಡ ಆ್ಯಪಲ್ಲಿ ಅಪ್ಲೋಡ್ ಮಾಡ್ತಿದ್ದಾರೆ. ಆದ್ದರಿಂದ ಯಾರ್ಯಾರ ಮಾಹಿತಿ ನಾವು ತಗೋತಾ ಇದ್ದೀವಿ, ಅದು ಆಧಾರ್ ಆ್ಯಕ್ಟ್ ಇರ್ಬೋದು, ಡೇಟಾ ಪ್ರೊಟೆಕ್ಷನ್ ಆ್ಯಕ್ಟ್ ಪ್ರಕಾರ ಅದು ಪ್ರೊಟೆಕ್ಷನು ಆಗ್ತಿದೆ. ಅವ್ರ ಕನ್ಸೆಂಟ್ ತೊಗೊಂಡೇ ಮಾಹಿತಿ ತಗೋತಾ ಇರೋದು. ಆಮೇಲೆ ಆ ಮಾಹಿತಿಯನ್ನು ಕೂಡ ಮಾನ್ಯ ನ್ಯಾಯಮೂರ್ತಿಗಳು ಬಿಟ್ಟು ಇನ್ಯಾರು ನೋಡದೇ ಇರೋ ರೀತಿ ಎನ್ಕ್ರಿಪ್ಟ್ ಮಾಡಿ ಇಟ್ಟಿದ್ದೇವೆ.